ಹಾಯ್ ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದಕ್ಕೆ master vlog YouTube channel. ಹಾಗೆ ಫ್ರೆಂಡ್ಸ್ ನೋಡಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದಕ್ಕೆ ಸುಸ್ವಾಗತ ಅಂತ ಹೇಳ್ತಾ, ಹಾಗೆ ಈ ಯೂಟ್ಯೂಬ್ನ ಒಂದು ಸ್ಟೋರಿ ಹೇಳ್ತೇನೆ ಇವತ್ತಂತೂ ನಾ ಕಂಟೆಂಟ್ ಅದೇ ಇದೆ. ಹಾಗೆ ನೋಡಿ ಫ್ರೆಂಡ್ಸ್, ಅದು ಯಾವ ಥರ ಒಂದು ಸ್ಟೋರಿ ಅಂದರೆ, ಅದು ಹೇಳೋಕ್ಕಿಂತ ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡಿಗಾಗಿ ಮತ್ತು ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ WhatsApp status ಇಡಿ ಅಂತ ಹೇಳ್ತಾ ನೋಡಿ ಫ್ರೆಂಡ್ಸ್, ಇವತ್ತು ಏನು ಡಿಫ್ರೆಂಟ್ ಅಂದರೆ ನನ್ನ ಒಂದು ಕೆಳಗಡೆ ನಂಬರ್ ಕೊಟ್ಟಿದ್ದೇನೆ, ಹಾಯ್ ಅಂತ ಅಂದರೆ WhatsApp ಹಾಯ್ ಅಂತ ಮೆಸೇಜ್ ಮಾಡಿ. ಅಂದರೆ ನಂದು ಒಂದು ಗ್ರೂಪ್ ಇದೆ, ಆ ಗ್ರೂಪಲ್ಲಿ ನಿಮ್ಮನ್ನು ಒಂದು ಜಾಯಿನ್ ಮಾಡ್ತೀನಿ. ಆ ಗ್ರೂಪಲ್ಲಿ ಒಂದು K ಮಾಡುವಂಥ ಆಸೆ ಇದೆ ನನಗೂ. ಹಾಗೆ ಫ್ರೆಂಡ್ಸ್ ನೋಡಿ, ಅದಕ್ಕೆ ಮೊದಲು ಈ ಸ್ಟೋರಿ ಹೆಡ್ಲೈನ್ ಹೇಳಿ ಸ್ಟೋರಿ ಸ್ಟಾರ್ಟ್ ಮಾಡಿದರೆ ಅದು ನಿಮಗೂ ಅರ್ಥ ಆಗ್ತದೆ, ನಮಗೂ ಅರ್ಥ ಆಗುತ್ತೆ ಅಂತ ಹೇಳ್ತಾ. ಹಾಗೆ ಫ್ರೆಂಡ್ಸ್ ನೋಡಿ, ಆ ಸ್ಟೋರಿ ಹೆಡ್ಲೈನ್ ಹೇಳೋಕ್ಕಿಂತ ಮೊದಲು ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ ನೋಡೋಣ ಬನ್ನಿ ಈಗ ಒಂದು ಸ್ಟೋರಿ ಹೆಡ್ಲೈನ್. ನೋಡ್ರಿಪ್ಪ, ಈ ಸ್ಟೋರಿ ಹೆಡ್ಲೈನ್ ಅಂದರೆ ನನ್ನ ಮಗ ಲವ್ ಮಾಡಿಲ್ಲ ಅಂದರೆ ನೋಡಿ, ಅವನ ಮಗ ಲವ್ ಮಾಡಿರಲ್ಲ, ಅದು ಅವನಿಗೆ ಗೊತ್ತಿರಲ್ಲ ಅಷ್ಟೇ. ಆದ್ರೆ ನೋಡಿಪ್ಪ, ಒಂದು ಒಂದೇ ಒಂದು ಭಾಗ ಅಂದರೆ ಏನಂದರೆ ಎಂಟ್ರೆನ್ಸ್ ಮತ್ತು ಅಪ್ಪ ಮಗ ಅವರ ಅವ್ವ ಎಲ್ಲರೂ ಇರ್ತಾರೆ ಆ ಮನೆಯಲ್ಲಿ. ಹಾಗೆ ಇನ್ನೊಂದು ಫ್ಯಾಮಿಲಿಯಲ್ಲಿ ಒಂದು ಅಣ್ಣ ಅವ್ವ ಅಪ್ಪ ಮತ್ತು ಅವ್ರಿಗೆ ಒಂದು ತಂಗಿನೂ ಇರ್ತದೆ, ಅಂದರೆ ಅವ್ರ ಮಗಳು ಇರ್ತದೆ. ಹಾಗೆ ಫ್ರೆಂಡ್ಸ್ ನೋಡಿ, ಆ ಮಗಳು ಇವನ ಮಗನು ಕ್ಲಾಸ್ಮೇಟ್ ಇರ್ತಾರೆ ಆ ಒಂದು ಫ್ಯಾಮಿಲಿಯಲ್ಲಿ. ಅಂದರೆ ಈ ಫ್ಯಾಮಿಲಿಯಲ್ಲಿ ಇವರಪ್ಪ ಅವ್ವ ಇವನ ಸ್ಕೂಲಿಗೆ ದಿನ ಕಳ್ಸಿರ್ತಾರೆ, ಹಾಗೆ ಅವನು ಹೋಗೋದು ಬರೋದು ಮಾಡ್ತಿರ್ತಾರೆ. ಆ ಹುಡುಗಿನೂ ಕಳ್ಸಿರ್ತಾರೆ, ಹೋಗೋದು ಬರೋದು ಮಾಡ್ತಾರೆ. ಆ ಹುಡುಗಿ ಏನಾಗಿರ್ತದೆ ಅಂದರೆ ಸ್ಕೂಲಲ್ಲಿ ಭೇಟಿಯಾಗಿ ಹಿಂಗು ಅವರು ಒಂದು ಹೆಜ್ಜೆ ಮುಂದೆ ಇಡ್ತಾರೆ, ಅಂದರೆ ಪ್ರೀತಿಯಲ್ಲಿ ಅವರು ಲವ್ ಮಾಡೋದು ಈ ಥರ ಮಾಡ್ಕೊತಾನೆ ಹೋಗ್ತಾ ಇರ್ತಾರೆ. ಹಾಗೆ ನೋಡಿಪ್ಪ, ಆ ವಿಷಯ ಏನಾಗ್ತದೆ ಅಂದರೆ ಒಮ್ಮೆ ಅವರು ಸ್ಕೂಲ್ ಫ್ರೆಂಡ್ರಿಗೆ ಎಲ್ಲರಿಗೂ ಗೊತ್ತಾಗಿ, ಅಂದರೆ ಅವರ ಅಣ್ಣ ಇರ್ತಾನಲ್ಲ, ಅವ್ರ ಅಣ್ಣಗೆ ಈ ಸ್ಕೂಲಲ್ಲಿ ಫ್ರೆಂಡು ಇನ್ನೊಬ್ಬ ಇರ್ತಾನೆ, ಅವ್ನು ಹೋಗಿ ಅವ್ನು ಹೇಳ್ತಾನೆ, ಹಿಂಗೆ ನಿಮ್ಮ ತಂಗಿ ನಾವು ಜೋಡಿ ಇದ್ದ ಅದಕ್ಕಾಗಿ ಈ ಥರ ಆಗ್ತಾ ಇದೆ ಅಂತ ಹೇಳಿ ಅವ್ರ ಅಣ್ಣಗೆ ಎಲ್ಲ ವಿಷಯ ಏನು ತಿಳಿಸಿದ ಮ್ಯಾಗ ಏನಾಗ್ತದೆ ಅವ್ರ ಅಣ್ಣ ಹೋಗಿ ಅವ್ರ ಮನೆಯಲ್ಲಿ ಅವ್ರ ತಂಗಿನ ಕೇಳ್ತಾನಂತೆ, ಹಂಗೆ ಹಿಂಗೆ ಮಾಡ್ತೀಯ ಅಂತ ಮತ್ತೆ ಹಿಂಗೆ ಅಂತ. ಇಲ್ಲ, ನಾವು ಜಸ್ಟ್ ಫ್ರೆಂಡ್ಸ್ ಅಷ್ಟೇ, ಇಬ್ಬರು ಕೇಳ್ತಾ ಇದ್ದೆ, ಹಿಂಗೆ ಏನೋ ಮಾಡ್ತಾ ಇದ್ದೆ, ಅವನು ಕೇಳ್ತಾ ಇದ್ದೆ ಅಂತ ಹೇಳ್ತಂತೆ. ಅಲ್ಲಿ ಆ ಸ್ಟೋರಿಯನ್ನು ಅಲ್ಲಿ ಬೆಳೆಸ್ತಾರೆ ಅವರು. ಆಮೇಲೆ ನೋಡಿಪ್ಪ, ಇವನು ಮಗ ಇವ್ರ ಮನೆಯಲ್ಲಿ ಬಂದು ಆಮೇಲೆ ಎಲ್ಲ ಇವ್ರಿಗೇನು ಪ್ರಾಬ್ಲಮ್ ಇರಲ್ಲ ಈಗ ಮೊದಲು, ಅಂದರೆ ಇವ್ರಿಗಿನ್ನೂ ವಿಷಯ ಗೊತ್ತಿರಲ್ಲ. ಹಾಗೆ ನೋಡಪ್ಪ, ಮತ್ತೆ ಹಂಗೆ ದಿನ ದಿನ ಎಲ್ಲ ಕಳೆಯುತ್ತಾ ಮತ್ತೆ ಅದು ಹೆಚ್ಚಾಗುತ್ತಂತೆ. ಹಂಗೆ ಅವ್ರ ಅಣ್ಣಗೂ ತಲೆ ಬಿಸಿಯಾಗಿ ಆಮೇಲೆ ಒಂದು ದಿವಸ ಏನಾಗ್ತದೆ ಅಂದರೆ ಇವರಪ್ಪ ಹೋಗ್ತಾ ಇರ್ತಾನೆ ಅಂದರೆ ಮಗನ ಅಪ್ಪ ಹೋಗುವಾಗ ಏನಾಗ್ತದೆ ಅಂದರೆ, ನೋಡಿಪ್ಪ ನಿಮ್ಮ ಮಗ ನಮ್ಮ ಹುಡುಗಿ ಜೋಡಿ ಹಿಂಗೆಲ್ಲ ಮಾಡ್ತಾನೆ ಅಂತ ಎಲ್ಲ ಅವ್ರ ಮುಂದೆ ಹೇಳ್ತಾರಂತೆ. ಹೌದಾ ಅಂತೇಳಿ ಇವರು ಮನೆಗೆ ಬರ್ತಾರಂತೆ. ಆಮೇಲೆ ನೋಡಿ, ಮನೆಗೆ ಬಂದಮೇಲೆ ಮಗ ಇರಲ್ಲ ಅಂತ ಅವನು ಎಲ್ಲೋ ಆಟ ಆಡೋಕೆ ಹೋಗಿರ್ತಂತೆ. ಆಮೇಲೆ ನೋಡಿ, ಸ್ವಲ್ಪ ದಿನ ಬಿಟ್ಟು ವಾಪಸ್ಸು ಮಗ ಮನೆಗೆ ಬಂದಾಗ ಅವರಪ್ಪ ಕೇಳಿದಂತೆ, ಹಿಂಗೆಲ್ಲ ಮಾಡಿ ಹೇಳ್ತೀಯ ಹುಡುಗಿಗೆ ಅಂತ ಹೇಳಿ. ಇಲ್ಲ ಇಲ್ಲ ಅಪ್ಪ, ಹಾಗೆಲ್ಲ ನಾನು ಮಾಡಿಲ್ಲ ಅಂತ ಹೇಳ್ತಂತೆ. ಅಂತ ಇದ್ರು ನೋಡೋಣ ಅಂತೇಳಿ ಅವನು ಒಮ್ಮೆ ಟೆಸ್ಟ್ ನೋಡೋಕಂದ್ರೆ ಏನು ಮಾಡ್ತಾನಂದ್ರೆ, ಇವ ಸ್ಕೂಲ್ ಹೋಗಾನಂತೆ ಮರುದಿನ. ಆಮೇಲೆ ನೋಡಿಪ್ಪ, ಆ ಹುಡುಗಿನ ಮರುದಿನ ಹೋಗೋದು ಸ್ಕೂಲ್ಗೆ. ಆಮೇಲೆ ಏನಾಗತ್ತೆ, ಅವತ್ತು ಅವರು ಸ್ಕೂಲ್ಗೆ ಹೋಗಿರಲ್ಲಂತೆ. ಅಂದರೆ ಇವರಪ್ಪ ಸ್ಕೂಲ್ಗೆ ಕೆಳಗೆ ಹೋಗ್ತಾನಂತೆ.
ಆ ಮಗಳು ಮತ್ತು ಈ ಮಗ ಇಬ್ಬರು ಸ್ಕೂಲ್ಗೆ ಹೋಗಿರಲ್ಲ. ಇವ್ರು ಏನು ಮಾಡ್ತಿರ್ತಾರೆ, ಒಂದು ಟೆಂಪಲ್ಗೆ ಹಿಂಗೆಲ್ಲ ಅಡ್ಡಾಡ್ಕೊತ ಹೋಗಿರ್ತಾರೆ. ಆವಾಗ ನೋಡಿ ಸತ್ಯ, ನಿಜವಾದ ಸತ್ಯ ಬಯಲಾಗುತ್ತೆ ಆ ಮಗಂದು. ಆವಾಗ ಹೇಳ್ತಾನಂತೆ ಅವರಪ್ಪ, ಮನ್ಸು ಕಾಲ್ ಸ್ಕೂಲ್ ಹೋಗಿದ್ದೆ ನಾನು, ಮತ್ತು ನೀ ಸ್ಕೂಲಲ್ಲಿ ಇರಲಿಲ್ಲ ಅಂತೇಳಿ. ಹ್ಞೂ ಅಪ್ಪ, ತಪ್ಪಾಯ್ತುಪ್ಪ, ನಾ ಕಾಲು ಬೀಳ್ತೇನೆ ಅಂತ ಹೇಳಿ ಅವತ್ತು ಅವನ ತಪ್ಪನ್ನು ಅರ್ಥ ಮಾಡಿಕೊಂಡು ಅವನು ಈ ಥರ ಮಾಡಬಾರ್ದಂತೆ ಎಲ್ಲ ಅವರಪ್ಪ ಬುದ್ಧಿ ಮಾತು ಹೇಳಿ ಅವನಿಗೆ ಸೀದಾ ಹಾದಿಗೆ ತರ್ತಾನಂತೆ. ಹಾಗೆ ನೋಡಿಪ್ಪ, ಆ ಹುಡುಗಿ ಮನೆಯಲ್ಲಿ ಅವ್ರಿಗೂ ಒಂದು ಸ್ವಲ್ಪ ಬುದ್ಧಿ ಎಲ್ಲ ಹೇಳಿ ಆಮೇಲೆ ನೋಡಿಪ್ಪ ಅವರು ಹುಡುಗಿಯನ್ನು ಬೇರೆ ಸ್ಕೂಲ್ಗೆ ಸೇರಿಸ್ತಾರಂತೆ. ಮತ್ತು ಅವರು ಬೇರೆ ಸ್ಕೂಲ್ಗೆ ಸೇರಿಸಿ ಮತ್ತೆ ಅವರ ಜೀವನನ ಮುಂದುವರಿಸ್ತಾರೆ. ಹಾಗೆ ನೋಡಿಪ್ಪ, ಈ ಸ್ಟೋರಿಯನ್ನು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೋಡಿಪ್ಪ, ಇನ್ನು ಮುಂದೆ ಬರುವ ಒಂದು ಸ್ಟೋರಿಯನ್ನು ನಾನು ಹೇಳ್ತಾ ಇರ್ತೇನೆ, ಯಾವ ಸ್ಟೋರಿ ಬರ್ತದೆ ಅಂತ. ಮತ್ತು ಈ ಥರ ಸ್ಟೋರಿಗಳು ನೀವು ಕೇಳಬೇಕಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೋಡಿ ಫ್ರೆಂಡ್ಸ್, ಸ್ಟೋರಿಯಲ್ಲಿ ಒಂದು ಸ್ವಲ್ಪ ತಪ್ಪಾಗಿ ಬರುವುದು ನಾನು ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ, ಅದಕ್ಕಾಗಿ ನನಗೂ ಒಂದು ಸ್ವಲ್ಪ ಭಯ ಆಗ್ತಾ ಇದೆ. ಈ ಥರ ಸೋಷಿಯಲ್ ಮೀಡಿಯಾ ಮುಂದೆ ನಾನು ಮಾತಾಡೋಕ್ಕೆ ನನಗೂ ಒಂಥರ ಆಗ್ತಾ ಇದೆ. ಹಾಗೆ ಫ್ರೆಂಡ್ಸ್ ನೋಡಿ, ಅದು ನನಗೆ ರೋಡ್ ಆಗೋ ಮಟ್ಟ ಮಾತ್ರ ಹೀಗೆ ತಪ್ಪುಗಳು ಆಗ್ತವೆ. ತಪ್ಪಿದ್ದರೆ ಕ್ಷಮಿಸಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನಾವು ಮುಂದಿನ ವಿಡಿಯೋಲಿ.